ನಾವು ಏನು ಇವತ್ತು ಒಂದು ಸಾಂಕೇತಿಕವಾಗಿ ಬುದ್ಧ ಮತ್ತು ಅಂಬೇಡ್ಕರ್ ಪ್ರತಿಮೆಗಳನ್ನ ತಂದು ಇಲ್ಲಿ ಈ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಮನುವಾದಕ್ಕೆ ನಾವು ಸೆಡ್ಡೊಡೆದು ನಿಲ್ತಾ ಇದ್ದೀವಿ ಅಂತ ಅನ್ನೋದನ್ನ ಸೂಚನೆಯನ್ನು ನಾವು ಕೊಡ್ತಾ ಇದ್ದೀವಿ. ಈ ಹಿಂದೆ ವಿಶ್ವೇಶ್ವರ ತೀರ್ಥ ಏನು ಇದನ್ನು ಉದ್ಘಾಟನೆ ಮಾಡೋಕ್ಕೆ ಬರ್ತಾ ಇದ್ನೋ ಅವನು ಸಂವಿಧಾನ ನಮಗೆ ಬೇಕಾಗಿಲ್ಲ, ಸಂವಿಧಾನದಲ್ಲಿ ನಮಗೆ ಗೌರವ ಇಲ್ಲ ಅಂತ ಹೇಳೋದು. ಸಂವಿಧಾನ ಹೇಳೋದೇನೋ ಎಲ್ಲರೂ ಸಮಾನರು ಅಂತ. ಆದರೆ ಇವನು ಗೌರವ ಕೊಡೋದು ಯಾವುದು? ಮನುಧರ್ಮಶಾಸ್ತ್ರ. ಆ ಮನುಧರ್ಮಶಾಸ್ತ್ರವನ್ನು ಜಾರಿ ಮಾಡಬೇಕು, ಸಂವಿಧಾನವನ್ನು ತೆಗೆದಾಕಬೇಕು ಅನ್ನೋದೇ ಇವನ ಉದ್ದೇಶ. ಹಾಗಾದರೆ ಇವನಿಗೆ ನಾವು ಯಾರು ವರ್ಣಾಶ್ರಮದ ಒಂದು ಇದನ್ನು ಎತ್ತಿಡಿಯಕ್ಕೆ ಹೊರಟಿರ್ತಕ್ಕಂಥ ಇವನ ಆಶಯಗಳಿಗೆ ಸಂವಿಧಾನ ಅಡ್ಡಿಯಾಗಿದೆ ಅಂತ ಅಲ್ಲಿ ಅರ್ಥ. ಹಾಗಾಗಿ ನಾವು ಸಮಾನತೆಯನ್ನು ಪ್ರತಿಪಾದಿಸೋಂಥ ಸಂವಿಧಾನವನ್ನು ನಾವು ಇಲ್ಲಿ ಒಪ್ಕೋಬೇಕಾಗಿದೆ ಮತ್ತು ಅದನ್ನು ನಾವು ಅನುಸರಿಸಬೇಕಾಗಿದೆ. ಹಾಗಾಗಿ ಅವನ ಕಾರ್ಯಕ್ರಮಕ್ಕೆ ನಾವು ವಿರೋಧ ವ್ಯಕ್ತಪಡಿಸಲೇಬೇಕು. ಆಯಿತಾ? ಇದುವರೆಗೂ ಒಂದು ಸೌಹಾರ್ದಯುತವಾಗಿ ಈ ಆರೋಳಿನಲ್ಲಿ ಜನ ಒಂದು ಶಾಂತಿಯುತವಾಗಿ ಬದುಕ್ತಾ ಬಂದಿದ್ದಾರೆ. ಇಲ್ಲಿ ಬಂದು ಸನಾತನ ಧರ್ಮದ ಒಂದು ಇದನ್ನು ಕಿಡಿಗಳನ್ನ ಹಚ್ಚುತ್ತೀನಿ ಅಂತಂತಂದ್ರೆ, ಅವನು ಬೆಂಕಿ ಹಚ್ತೀನಿ ಅಂತಂದ್ರೆ ಸನಾತನ ಧರ್ಮ ಏನು ಹೇಳುತ್ತೆ? ಸನಾತನ ಧರ್ಮ ಹೇಳೋದು 100 ವರ್ಷದಲ್ಲಿ ನೀನು ಹೆಂಗಿದ್ದೆ, 200 ವರ್ಷದಲ್ಲಿ ಹೇಗಿದೆ, ಅದೇ ಮುಂದುವರಿಲಿ ಅಂತ. ಅಂದರೆ ಒಬ್ಬ ಕೂಲಿ ಜೀತ ಮಾಡೋನು ಜೀತ ಮಾಡಬೇಕು, ಬ್ರಾಹ್ಮಣ ಮೇಲೆ ನಿಂತ್ಕೊಂಡು ಎಲ್ಲನೂ ಅನುಭವಿಸ್ಬೇಕು, ಇನ್ನು ಉಳಿದವರೆಲ್ಲ ಅವ್ನ ಸೇವೆ ಮಾಡಬೇಕು. ಈ ಒಂದು ಪಾಲಿಸಿನ ಅವನು ಸನಾತನ ಧರ್ಮದ ಕಿಡಿಯನ್ನು ಇಲ್ಲಿ ಹಚ್ತಾನೆ. ಇಲ್ಲಿ ಆ ಕಿಡಿ ಹಚ್ಚಿದಾಗ ಇಲ್ಲಿ ಸೌಹಾರ್ದತೆ ಹಾಳಾಗತ್ತಾ? ಸಮಾನತೆ ಅಂತ ಬಯಸೋಂಥವ್ರನ್ನ ಅವ್ರಿಗೆ ಏನು ಬೆಲೆ ಸಿಗುತ್ತೆ ಇಲ್ಲಿ? ಸಮಾನತೆಗೆ ಬೆಲೆನೇ ಸಿಗಲ್ಲ. ಹಂಗಾಗಿ ಈ ಒಂದು ಕಾಲ್ಪನಿಕವಾದ ಒಂದು ರಾಮನ ಒಂದು ಇದನ್ನ ಇಲ್ಲಿ ಪ್ರಾರಂಭ ಮಾಡೋಕ್ಕೆ ಮಾಡ್ತಾ ಇದ್ದಾರೆ. ಇದನ್ನು ನಾವು ವಿರೋಧಿಸಿ, ಇದನ್ನು ನಾವು ನೋಡಿ, ಅಯೋಧ್ಯೆಯಲ್ಲಿ ರಾಮಮಂದಿರ ಕಟ್ಟಿದಾಗ ಅಲ್ಲಿ ದಲಿತರಿಂದ ದೇಣಿಗೆ ಪಡೆಯೋದನ್ನು ಅವರು ನಿರಾಕರಿಸಿದ್ರು, ಬೇಡ ಅಂತ ಹೇಳಿದ್ರು. ಆದರೆ ಈಗ ದಲಿತರ ಜಮೀನಿನಲ್ಲಿ ರಾಮಮಂದಿರ ಬೇಕಾ ಅವ್ರಿಗೆ? ಅಲ್ಲಿ ವಿರೋಧ ಮಾಡದಂತೆ ಅವರು ಅಲ್ಲಿ ಅವರು ದೇಣಿಗೆ ಕೊಡೋದನ್ನ ಅವರು ನಾವು ಏನು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದೀವಿ, ರಾಮಮಂದಿರ ಕಟ್ಟಿ ನೀವು ಅದನ್ನು ನಮ್ಮ ದುಡ್ಡನ್ನು ತಗೊಳ್ಳಿ ಅಂದಾಗ ದಲಿತರು ಕೇಳಿದಾಗ ನಿಮ್ಮ ದಲಿತರ ದುಡ್ಡು ಬೇಡ ನಮಗೆ, ಮೈಲಿಗೆ ಆಗುತ್ತೆ ಅಂತ ಹೋದವರು ಇಲ್ಲಿ ದಲಿತರ ಭೂಮಿನಲ್ಲಿ ರಾಮಮಂದಿರ ಕಟ್ತಾ ಇದ್ದೀವಿ, ದಲಿತರ ಭೂಮಿನಲ್ಲಿ ಸಿಕ್ಕದಂಥ ಕಲ್ಲು ತಗೊಂಡೋಗಿ ಅಲ್ಲಿ ರಾಮನ್ ಕೆತ್ತಿದ್ದೀವಿ. ಇದು ಏನು ಇದರ ಅರ್ಥ ಅಂದರೆ ಇವ್ರಿಗೆ ಏನೋ ಅನುಕೂಲತೆ ಇದ್ದಾಗ ಮಾತ್ರ ರಾಮ ಮತ್ತು ದಲಿತರು ಎಲ್ಲ ಬೇಕು, ಎಲ್ಲ ಹಿಂದೂಗಳು, ಎಲ್ಲ ಇದು ಬ್ರಾಹ್ಮಣರಿಗೆ ಅನುಕೂಲ ಆದ್ರೆ ಮಾತ್ರ, ಇಲ್ಲ ಅಂತಂದ್ರೆ ನೀವು ಹಂಗೆ ನಾವು ಹಿಂಗೇನೆ, ಎಲ್ಲ ಒಡೆದಾಳ ಅಂತ ನೀತಿ. ಇದನ್ನು ನಾವು ವಿರೋಧಿಸ್ಬೇಕಾಗದ. ಈ ವರ್ಣಾಶ್ರಮ ಪದ್ಧತಿಯನ್ನು ಅವರು ಇಲ್ಲಿ ಈ ಭಾಗದಲ್ಲಿ, ದಕ್ಷಿಣ ಭಾಗದಲ್ಲಿ ಈಗ ನಾವು ಒಂದು ಸ್ವಲ್ಪ ಪ್ರಜ್ಞಾವಂತರಾಗಿದ್ವಿ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಿಂದ ಅಂಬೇಡ್ಕರ್ ಅನುಯಾಯಿಗಳಾದ ನಾವು ಎಲ್ಲ ಒಂದು ಸಮಾನತೆಯನ್ನು ಪ್ರತಿಪಾದಿಸೋಂಥ ಒಂದು ವಿಚಾರಗಳನ್ನ ನಾವು ಹೇಳೋ ಅಂಥ ಒಂದು ತಿಳುವಳಿಕೆಯನ್ನು ಪಡ್ಕೊಂಡಿದ್ವಿ. ಅದರ ವಿರುದ್ಧ ಇವನು ಪಿತೂರಿ ನಡೆಸ್ತಾ ಇರೋದು. ಇದಕ್ಕೆ ನಾವು ಅವಕಾಶ ಕೊಡಬಾರ್ದು ಯಾವ ಕಾರಣಕ್ಕೂ ಅನ್ನೋದು ನಮ್ಮ ಈ ಒಂದು ಹೋರಾಟದ ಉದ್ದೇಶ ಆಗಿದೆ. ಹಾಗಾಗಿ ತಾವೆಲ್ಲ ಇಲ್ಲಿ ಬಂದು ಸೇರಿ ಭಾಗವಹಿಸಿ ಅವ್ರಿಗೆ ಎಚ್ಚರಿಕೆ ಕೊಡೋ ನಿಟ್ಟಿನಲ್ಲಿ ನೀವೆಲ್ಲ ಇವತ್ತು ಸೇರಿದ್ದೀರಿ. ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.